ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಿ? ನಾನು ನಿಮ್ಮ ಕನ್ನಡತಿ ಸಾನಿಧ್ಯ. ಇವತ್ತು ನನ್ನ ವ್ಲಾಗ್ ಏನಂದರೆ, ನಾನು ಕಲ್ತಾ ಇರೋ ಭರತನಾಟ್ಯಂ ಮೇನ್ ಮುದ್ರಾ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪತ್ ಓಂ ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾತ್ಮಯಂ ಆಹಾರ್ಯಂ ಚಂದ್ರತಾರಾದಿ ತ್ವಂ ನು ಮಂ ಸಾತ್ವಿಕಂ ಶಿವಂ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಜಾನನಂ ಭೂತಗಣಾತಿ ಸೇವಿತಂ ಕಪಿತ್ವ ಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓ ಫ್ರೆಂಡ್ಸ್, ನಾನು ಕ ಸೊ ಭರತನಾಟ್ಯಮಲ್ಲಿ ಮೇನ್ ಮುದ್ರಾಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ನಿಮಗೆ ಹೆಲ್ಪ್ಫುಲ್ ಆಗತ್ತೆ. ಪತಾಕೆಯಿಂದ ಸ್ಟಾರ್ಟ್ ಆಗುತ್ತೆ. ಪತಾಕ, ತ್ರಿಪತಾಕೋ, ಅರ್ಧ ಪತಾಕ, ಕರ್ತರಿ ಮುಖಃ, ಮಯೂರ್ಯಾಖ್ಯ, ಅರ್ಧಚಂದ್ರಸ್ಯ, ಅರಾಲ, ಶುಕಟುಂಡಕಃ, ಮುಷ್ಟಿಚ್ಚ, ಶಿಖರಹಸ್ತ, ಕಪಿತ್ವ, ಕಟಕಾಮುಖಃ, ಮುಷ್ಟಿಚ್ಚ, ಶಿಖರಹಸ್ತ, ಕಪಿತ್ವ, ಕಟಕಾಮುಖಃ, ಮುಷ್ಟಿಚ್ಚ, ಶಿಖರಹಸ್ತ, ಕಪಿತ್ವ, ಕಟಕಾಮುಖಃ, ಸೂಜಿ, ಚಂದ್ರಕಲಾ, ಪದ್ಮಕೋಶ, ಸರ್ಪಶಿರಸ, ಮೃಗಶಿರಸ, ಸಿಂಹಮುಖ, ಕಾಂಗೂಲ, ಅರಪದ್ಮ, ಚತುರ, ಬ್ರಹ್ಮರ, ಹಂಸಸ, ಸಂತುಚ್ ಸಂತುಚ್ಚ, ಮುಕೂಲ, ತಾಮ್ರಚೂರ, ತ್ರಿಶೂಲ, ಅಂಜಲಿಯಷ್ಟ, ಕಪೋಟಯಷ್ಟ, ಕಡ್ಕಿಡಕ, ಸ್ವಸ್ತಿಕ, ಡೋಲಹಸ್ತ, ಪುಷ್ಪಪುಟ, ಉಲ್ಸಂಗ, ಶಿವಲಿಂಗ, ಪುಷ್ಪಪುಟ, ಉಲ್ಸಂಗ, ಶಿವಲಿಂಗ, ಕರ್ತರವರ್ಧನಶ್ಚೈವ ಕರ್ತರಿ ಸ್ವಸ್ತಿಕ, ಕರ್ತನವರ್ಧನಶ್ಚೈವ ಕರ್ತರಿ ಸ್ವಸ್ತಿಕ. ನಾನು ಎರಡು ವರ್ಷ ಆಯಿತು ಭರತನಾಟ್ಯಂ ಸೇರಿ ಫ್ರೆಂಡ್ಸ್. ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರಿಗೆ ಸೇರಿ. ಎಲ್ ಎಲ್ಲ ಇಂಟ್ರೆಸ್ಟಿಂಗ್ ಇದೆ, ಎಲ್ಲ ಇಂಟ್ರೆಸ್ಟ್. ನಾನು ಯಾ ನಾನು ಯಾವ ವಿಡಿಯೋ ಮಾಡಬೇಕು ಪ್ಲೀಸ್ ಕಮೆಂಟ್ ಮಾಡಿ ಮತ್ತು ಸಜೆಸ್ಟ್ ಮಾಡಿ. ನನ್ನ ವೀಡಿಯೋಗಳೆಲ್ಲ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.